ಈ ಕಲೆ ರಾಜ್ಯದಲ್ಲಿ ಅಪರೂಪದಲ್ಲೇ ಅಪರೂಪ. ತನ್ನ ತರುವಾಯ ಈ ಕಲೆ ವಿನಾಶವಾಗುತ್ತದೆ ಎಂಬ ಚಿಂತೆ. ಆದ್ದರಿಂದ ಮಕ್ಕಳಿಗೆ ಇವರು ಕಿವಿ ಮಾತನ್ನ ಹೇಳಿದ್ದಾರೆ. ತನ್ನ ಉಸಿರು ನಿಂತ ಮೇಲೆ ಈ ಕಲೆ ಜೀವಂತವಾಗಿರಬೇಕು, ಆದ್ದರಿಂದ ಮಕ್ಕಳೆಲ್ಲರೂ ಈ ಕಲೆಯನ್ನ ಕಲಿಯಬೇಕು ಎಂದು ಕಲಾವಿದ ಮೂಕ ವೀಣೆ ಆಂಜನಪ್ಪ ಅವರು ಮಕ್ಕಳಿಗೆ ಕಿವಿ ಮಾತನ್ನ ಹೇಳಿದ್ದಾರೆ. ಗಂಟವಾರಪಲ್ಲಿ ಸರ್ಕಾರಿ ಪ್ರೌಢಶಾಲೆಯಲ್ಲಿ ಹಿರಿಯ ಕಲಾವಿದ ಮೂಕ ವೀಣೆ ಆಂಜನಪ್ಪ ಅವರನ್ನ ಆತ್ಮೀಯವಾಗಿ ಆಹ್ವಾನವನ್ನ ನೀಡಿ ಸಂಗೀತ ಕಾರ್ಯಕ್ರಮವನ್ನ ನಡೆಸಿಕೊಟ್ಟು ನಂತರ ಮಾತನಾಡಿದ್ದಾರೆ. ನನಗೆ ಈಗ 84ರ ಪ್ರಾಯ. ಅಳಿವಿನ ಅಂಚಿನಲ್ಲಿ ಇರುವ ಮೂಕ ವೀಣೆ ಕಲೆಯನ್ನ ದಶಕಗಳಿಂದಲೂ ಪೋಷಿಸಿಕೊಂಡು ಬರುತ್ತಿದ್ದು, ಏಕಕಾಲಕ್ಕೆ 3 ವಾದ್ಯಗಳನ್ನ ನುಡಿಸುವ ಕಲಾವಿದ ಎನ್ನುವ ಹಿರಿಮೆಯೂ ಇದೆ. 2022ನೇ ಸಾಲಿನಲ್ಲಿ ರಾಜ್ಯೋತ್ಸವ ಪ್ರಶಸ್ತಿ ದೊರೆತಿದೆ. ಜಾನಪದ ಯಕ್ಷಗಾನ ಅಕಾಡೆಮಿ ಪ್ರಶಸ್ತಿ, ದೂರದರ್ಶನದ ಚಂದನ ಪ್ರಶಸ್ತಿ, ಜಾನಪದ ಕಲಾಶ್ರೀ, ಸ್ಟೇಟ್ ಬ್ಯಾಂಕ್ ಆಫ್ ಮೈಸೂರು ನೀಡಿರುವ ರಾಜ್ಯೋತ್ಸವ ಪ್ರಶಸ್ತಿ, ಜಾನಪದ ಲೋಕೋತ್ಸವ ಪ್ರಶಸ್ತಿ, ಹೀಗೆ ಪ್ರಶಸ್ತಿಗಳ ಪಟ್ಟಿ ಬೆಳೆಯುತ್ತದೆ. ಜಿಲ್ಲೆಯಷ್ಟೇ ಅಲ್ಲ, ರಾಜ್ಯ ಹೊರ ರಾಜ್ಯಗಳಲ್ಲಿಯೂ ಸನ್ಮಾನ ಗೌರವಿಸಿ ಸನ್ಮಾನಿಸಿದ್ದಾರೆ. ಈ ಸಂದರ್ಭದಲ್ಲಿ ಮುಖ್ಯ ಶಿಕ್ಷಕಿ ಜಿ ರಾಮಸುಬ್ಬಮ್ಮ ಮೂಕವೀಣೆ ಆಂಜನಪ್ಪ ಕಲಾವಿದರನ್ನ ಸನ್ಮಾನಿಸಿ ಮಾತನಾಡಿ, ಚಿಕ್ಕಬಳ್ಳಾಪುರ ಜಿಲ್ಲೆಯ ಗುಡಿಬಂಡೆ ತಾಲೂಕಿನ ಗವಿಕುಂಟಹಳ್ಳಿಯ ಮೂಕವೀಣೆ ಕಲಾವಿದ ಆಂಜನಪ್ಪ ಏಕಕಾಲಕ್ಕೆ 3 ವಾದ್ಯಗಳನ್ನು ನುಡಿಸುವ ಕಲಾವಿದ ಎನ್ನುವ ಹಿರಿಮೆಯೂ ಅವರದ್ದು ಎಂದು ಹೇಳಿದ್ದಾರೆ. ಈ ಸಂದರ್ಭದಲ್ಲಿ ಶಾಲಾ ವತಿಯಿಂದ ಕಲಾವಿದ ಮೂಕವೀಣೆ ಆಂಜನಪ್ಪ ಅವರಿಗೆ ಆತ್ಮೀಯವಾಗಿ ಸನ್ಮಾನಿಸಿ ಗೌರವಿಸಲಾಯಿತು. ಈ ಸಂದರ್ಭದಲ್ಲಿ ಶಿಕ್ಷಕರಾದ N Sandhya, G Chandrashekara, C Narayanaswamy, S Varalakshmi, Padma, Yellappa, HR Raghunath ಹಾಗೂ ಶಾಲಾ ಮಕ್ಕಳು ಹಾಜರಿದ್ದರು. ವರದಿ ಗೋಪಾಲರೆಡ್ಡಿ, ನಂದಿ ಟಿವಿ, ಬಾಗೇಪಲ್ಲಿ.
ಮುಖ್ಯ ಶಿಕ್ಷಕರ ಪರವಾಗಿ, ಎಲ್ಲ ವಿದ್ಯಾರ್ಥಿಗಳ ಪರವಾಗಿ ಹೃತ್ಪೂರ್ವಕವಾದಂತಹ ಮಹಾ ಅಭಿನಂದನೆಗಳನ್ನ ಸಲ್ಲಿಸ್ತಾ ಇದ್ದಾರೆ.
ಜೈ ಬಲೋ ಭಾರತ್ ಮಾತಾ ಕಿ. ಈ ಒಂದು ಶಾಲೆಗೆ ಕರೆಸಿದಂತಹ ನಮ್ಮ ಮುಖ್ಯ ಶಿಕ್ಷಕರೇ ಅವರಿಗೆ ಮತ್ತು ಚಂದ್ರಶೇಖರ್ ಅವರಿಗೆ ಈ ಕಾರ್ಯಕ್ರಮವನ್ನ ವೀಕ್ಷಿಸಿದ್ದಕ್ಕೆ ನಿಮ್ಮೆಲ್ಲರಿಗೂ ಧನ್ಯವಾದಗಳು ಅರ್ಪಿಸ್ತಾ ಇದ್ದೀವಿ. ಧನ್ಯವಾದಗಳು.
ಅವಾಗ ಮಡಿಕೆಗಳಲ್ಲಿ ಊಟ ನಾವು ತಿಂತಿದ್ವಿ. ಮಡಿಕೆ ಮಡಿಕೆ ನೋಡ್ಕೊಂಡ್ ಬರ್ತೀವಿ. ಇಂಥ ಮೂಗಿನಲ್ಲಿ ಬಾಯಲ್ಲಿ ಊದೋರು ಬಾರಿಸೋರು ಇದ್ರೆ ಹೇಳಿದ್ರೆ ನಾನು ಹೋಗಿ ಅವ್ರಿಗೆ ಶರಣಾಗತನಾಗಿ ಅವ್ರು ನೋಡ್ಬೇಕು ಅಂತ ಕಾಯ. ಯಾರು ಇದ್ದಾರ ನೋಡಿ? ಯಾರನ್ನ ಯಾರು ಇಲ್ಲ ನೋಡಿ. ಈ ಥರ ಇಷ್ಟೇ ತಾಯಿ ಅಮ್ಮ. ಆವಾಗ ಅದು ಆಟೆ, ಆವಾಗ ತಿಂಡಿ ನಮ್ಮ ತಾಯಿ ನಮ್ಮಮ್ಮ ಏನ್ ಮಾಡ್ತಿದ್ರು, ರಾಗಿ ಬೀಸ್ತಿದ್ರು. ರಾಗಿ ಬೀಸಿ ಮುದ್ದೆ ಮಾಡ್ತಿದ್ರು, ಬೀಸಿ ಭತ್ತ ಕುಡ್ತಿದ್ರು. ಭತ್ತ ಕುಟ್ಟಿ ಅನ್ನ.
ಆಡೋನಹಳ್ಳಿ ಗ್ರಾಮ ಪಂಚಾಯಿತಿಯ ವ್ಯಾಪ್ತಿಯಲ್ಲಿ ಬರುವಂತಹ ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡ ಮತ್ತು ಹಿಂದುಳಿದ ವರ್ಗಗಳ ಕುಟುಂಬದವರಿಗೆ ಸರ್ಕಾರಿ ನಿವೇಶನಗಳನ್ನು ನೀಡುವಂತೆ ಆಗ್ರಹಿಸಿ ಬಚ್ಚಹಳ್ಳಿ ಗ್ರಾಮಸ್ಥರು ತಾಲೂಕು ಪಂಚಾಯಿತಿಯ ಮುಂಭಾಗ ಪ್ರತಿಭಟನೆಯನ್ನ ಹಮ್ಮಿಕೊಂಡಿದ್ದರು. ಈ ಸಂದರ್ಭದಲ್ಲಿ ಆಡೋನಹಳ್ಳಿ ಗ್ರಾಮ ಪಂಚಾಯಿತಿಯ ಮಾಜಿ ಅಧ್ಯಕ್ಷ ಬಚ್ಚಹಳ್ಳಿ ನಾಗರಾಜ್ ಮಾತನಾಡಿ, ದೇವನಹಳ್ಳಿ ವಿಧಾನಸಭಾ ಕ್ಷೇತ್ರದ ವ್ಯಾಪ್ತಿಯ ದೊಡ್ಡಬಳ್ಳಾಪುರ ತಾಲೂಕಿನ ತೂಬಗೆರೆ ಹೋಬಳಿಯ ಆಡೋನಹಳ್ಳಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಬಚ್ಚಹಳ್ಳಿ ಗ್ರಾಮದ ಸರ್ವೆ ನಂಬರ್ 10ರಲ್ಲಿ 5 ಎಕರೆ ಭೂಮಿಯನ್ನ ಆಶ್ರಯ ನಿವೇಶನಗಳಿಗಾಗಿ ಅಭಿವೃದ್ಧಿಪಡಿಸಿ ಫಲಾನುಭವಿಗಳಿಗೆ ಹಂಚಿಕೆ ಮಾಡಲು ತಯಾರಿ ನಡೆಸುತ್ತಿದ್ದು, ಈ ಹಿಂದೆ ಸರ್ಕಾರದಿಂದ ಅಲ್ಪ ಜಾಗವನ್ನ ಮಂಜೂರು ಪಡೆದಿರುವ ಕುಟುಂಬಗಳು ಫಲಾನುಭವಿ ಆಗಲು ಸಾಧ್ಯವಿಲ್ಲ ಎನ್ನುತ್ತಿದ್ದಾರೆ. ಆದರೆ ಹತ್ತಾರು ಎಕರೆ ಭೂಮಿ ಹೊಂದಿರುವ ಆರ್ಥಿಕವಾಗಿ ಸಬಲರಾಗಿರುವ ಹಲವು ಕುಟುಂಬಗಳಿಗೆ ನಿವೇಶನ ಕಲ್ಪಿಸಲು ಮುಂದಾಗಿರುವುದು ವಿಷಾದನೀಯ ಸಂಗತಿಯಾಗಿದೆ. ನಾವುಗಳು ಕೃಷಿ ಕೂಲಿ ಕಾರ್ಮಿಕರಾಗಿರುವುದರಿಂದ ನಮ್ಮ ಜೀವನ ನಿರ್ವಹಣೆಗೆ ಒಂದು ಹಸು, ಕುರಿ, ಕೋಳಿ ಸಾಕಾಣಿಕೆ ಮಾಡಿಕೊಂಡಿರುತ್ತೇವೆ. ಈಗ ಗುರುತಿಸಿ ನೀಡಿರುವ ನಿವೇಶನಗಳು 20x30 ಅಳತೆಯಾಗಿದ್ದು, ಈ ಅಳತೆಯಲ್ಲಿ ನಾವುಗಳು ಮನೆಯನ್ನ ಎಲ್ಲಿ ಕಟ್ಟಿಕೊಳ್ಳಬೇಕು, ಕೊಟ್ಟಿಗೆಯನ್ನ ಎಲ್ಲಿ ಕಟ್ಟಿಕೊಳ್ಳಬೇಕು ಆಗಿರುವುದರಿಂದ 20x30 ಅಳತೆಯ ಬದಲಾಗಿ 20x60 ಅಳತೆಯ ನಿವೇಶನವನ್ನು ಹಂಚಿಕೆ ಮಾಡಬೇಕು ಎಂದು ತಿಳಿಸಿದ್ದಾರೆ. ವರದಿ ಹರೀಶ್, ನಂದಿ ಟಿವಿ, ದೊಡ್ಡಬಳ್ಳಾಪುರ.
ನಾಲ್ಕು ಭಾಗಗಳು ಮಾಡ್ಕೊಂಡಿದ್ದಾರೆ, ವಿಭಾಗ ಮಾಡ್ಕೊಂಡಿದ್ದಾರೆ. ಇವ್ರಿಗೆ ಬೇರೆ ಜಾಗನೇ ಇಲ್ಲ. ಸರ್ಕಾರ ಇದನ್ನ ಬಿಟ್ಟು ಬೇರೆ ಎಲ್ಲೂ ನೋಡಿ, ಇದು ಎರಡು, ಇದೊಂದು ಮನೆ, ಇದೊಂದು ಮನೆ, 30-40 ಸೈಟಲ್ಲೇ ನಾನು ಇದು ಮಾಡೋದಲ್ಲ ಸರ್. ನೀವು ಸಮಿತಿ ರಚನೆ ಮಾಡಲೇಬೇಕು ತಾವು. ನಾವು 2010ರಲ್ಲಿ ಹಾಡೋನಹಳ್ಳಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾಗಿದ್ದಂಥ ಅವಧಿನಲ್ಲಿ ನಮ್ಮ ಗ್ರಾಮದ ಅನೇಕ ಬಡಜನಗಳಿಗೆ, ನಿವೇಶನ ರೈತರುಗಳಿಗೆ ನಿವೇಶನ ಕೊಡಿಸ್ಬೇಕು ಅನ್ನೋ ಕಾರಣಕ್ಕಾಗಿ ನಮ್ಮಲ್ಲಿ ಲಭ್ಯವಿರುವಂಥ ಜಮೀನಿನ ದಾಖಲೆಗಳೊಂದಿಗೆ ಹಾಗೂ ಗ್ರಾಮ ಸಭೆಯಲ್ಲಿ ಅನುಮೋದಿಸಲ್ಪಟ್ಟ ನಿವೇಶನ ರಹಿತರ ಪಟ್ಟಿಯೊಂದಿಗೆ ಸರ್ಕಾರಕ್ಕೆ ಪ್ರಸ್ತಾವನೆಯನ್ನು ಸಲ್ಲಿಸಿದ್ವಿ. ಅದಾದ ನಂತರದಲ್ಲಿ ಸುಮಾರು ವರ್ಷಗಳ ಕಾಲ ಅಧಿಕಾರಿಗಳ ಕಡೆ ಗಮನ ಕೊಟ್ಟಿರಲಿಲ್ಲ. ನಾವು ನಮ್ಮ ಗ್ರಾಮ ಪಂಚಾಯತಿ ಸದಸ್ಯರುಗಳೆಲ್ಲರೂ ಜೊತೆ ಸೇರಿ ಅಧಿಕಾರಿಗಳ ಹತ್ರ ಭೇಟಿ ಮಾಡಿ ಸುಮಾರು ಒಂದು 4-5 ವರ್ಷಗಳ ಕಾಲ ಆ ಕಡತದ ಹಿಂದೆ ಬಿದ್ದು 2018ರಲ್ಲಿ ನಮ್ಮ ಗ್ರಾಮ ಪಂಚಾಯತಿ ಅಭಿವೃದ್ಧಿ ಅಧಿಕಾರಿಗಳ ಹೆಸರಿಗೆ ನಿವೇಶನ ಹಂಚಿಕೆ ಮಾಡೋದಕ್ಕೆ 5 ಎಕರೆಯನ್ನು ನಿಗದಿಪಡಿಸಿ ಪಹಣಿ ಬರುತ್ತೆ. ಅದಾದ ನಂತರದಲ್ಲಿ ಕೂಡ ಅಧಿಕಾರಿಗಳು ಸರಿಯಾಗಿ ಗಮನ ಹರಿಸಿ ಕ್ರಮ ತಗೊಳ್ಳಲ್ಲ. ನಾವು ಹಿಂದೆ ಬಿದ್ದು ಹೋರಾಟ ಮಾಡಿ ಕ್ರಮ ತಗೊಂಡು ನಮಗೆ ಆದಷ್ಟು ಬೇಗ ಮುಗಿಸ್ಕೊಡಿ ಅಂತ ಹೇಳಿದಾಗ ಏನು ಸರ್ಕಾರದ ಆದೇಶದ ಪ್ರಕಾರನೇ ಆನ್ಲೈನಲ್ಲಿ ಅಭ್ಯರ್ಥಿಗಳನ್ನು, ಏನು ಫಲಾನುಭವಿಗಳನ್ನು ಆಯ್ಕೆ ಮಾಡೋದಕ್ಕೆ ಅರ್ಜಿ ಕರೆದ್ರು. ಆ ಸಮಯದಲ್ಲಿ ಬೇಕಾದಂಥ ಎಲ್ಲ ಅನುಕೂಲ ಇರುವಂಥವರು ಆನ್ಲೈನಲ್ಲಿ ಅರ್ಜಿಗಳನ್ನು ಹಾಕ್ಕೊಂಡಿದ್ದಾರೆ. ನಮ್ಮಲ್ಲಿ ನಮ್ಮ ಬಚ್ಚಹಳ್ಳಿ ಗ್ರಾಮದಲ್ಲಿ ಪರಿಶಿಷ್ಟ ಜಾತಿ ಮತ್ತು ಇತರೆ ಹಿಂದುಳಿದ ಜನಾಂಗ ಈ ಎರಡೂ ಕಡೆಯಿಂದ ಒಂದು 35ರಿಂದ 40 ಜನ ಆನ್ಲೈನಲ್ಲಿ ಸೇರೋದಕ್ಕೆ ಅರ್ಹತೆ ಇಲ್ಲ. ಯಾಕೆ ಅಂತಂದರೆ ನಾವೀಗಾಗಲೇ ಗ್ರ್ಯಾಂಟ್ ತೊಗೊಂಡಿದ್ದೀವಿ ಅನ್ನೋ ಕಾರಣಕ್ಕೆ ನಮ್ಮನ್ನು ಆನ್ಲೈನಲ್ಲಿ ಸೇರಿಸ್ಕೊಳ್ತಾ ಇಲ್ಲ. ಗ್ರ್ಯಾಂಟ್ ತೊಗೊಂಡಿರೋದು ಏನಕ್ಕಪ್ಪ ಅಂತಂದರೆ, ಒಂದು ಹಿಂದೆ ಮಂಜೂರಾಗಿದ್ದಂಥ 40-30 ಅಡಿ ನಿವೇಶನದಲ್ಲಿ 10 ಅಡಿ 10 ಅಡಿ ಒಂದು ನಿವೇಶನದಲ್ಲಿ 4 ಜನ ಭಾಗ ಮಾಡಿಕೊಂಡು 4 ಜನ ಮಕ್ಕಳು ವಾಸ ಮಾಡ್ತಾ ಇರುವಂಥ ಉದಾಹರಣೆ ನಮ್ಮ ಗ್ರಾಮದಲ್ಲಿದೆ. ಅದನ್ನು ಅಧಿಕಾರಿಗಳು ನೇರವಾಗಿ ನಮ್ಮ ಗ್ರಾಮಕ್ಕೆ ಭೇಟಿ ನೀಡಿ ಪರಿಶೀಲನೆ ಮಾಡಿ ಅವರಿಗೆ ನ್ಯಾಯ ಕೊಡಬೇಕಾ ಬೇಡವಾ ಅನ್ನೋದನ್ನು ತೀರ್ಮಾನ ಮಾಡಲಿ ಅಂತೇಳಿ ಈ ದಿನ ನಾವು ಒತ್ತಾಯ ಮಾಡಲಿಕ್ಕೆ ನಮ್ಮ EO ಆಫೀಸರ್ಗೆ ಒಂದು ಮನವಿಯನ್ನು ಕೊಟ್ಟಿದ್ದೇವೆ.
ಈಗ ಏನಾಗಿದೆ, ಬಚ್ಚಹಳ್ಳಿ ಸುಮಾರು 15 ವರ್ಷದಿಂದ ಇದನ್ನು ಬಡವರಿಗೆ ನಿವೇಶನ ಕೊಡಬೇಕು ಅಂತೇಳಿ, ಯಾಕಂದರೆ ಇದು ಇರೋಂಥ ಜಾಗದಲ್ಲಿ ವಾಸ ಮಾಡೋಕ್ಕಾಗ್ತಾಯಿಲ್ಲ ಅಂತೇಳಿ, ಈ ಒಂದು ವರ್ಗಕ್ಕೆ ತುಂಬ ಅನ್ಯಾಯ ಆಗ್ತದೆ ಅಂತೇಳಿ 15 ವರ್ಷದಿಂದ ಸತತ ಪ್ರಯತ್ನ ಪಟ್ಟು ಕೊನೆಯದಾಗಿ ಆ ಮಾಡಿದಂಥ ಜನಕ್ಕೆ ಮತ್ತು ಯಾರನ್ನ ಗುರಿ ಇಟ್ಕೊಂಡು ಮಾಡಿದ್ರು ಅವರಿಗೆ ಇವತ್ತು ಆ ಫಲ ಸಿಗ್ತಾಯಿಲ್ಲ. ಇದು ತುಂಬ ಅನ್ಯಾಯ ಅಂತ ಕಾಣ್ತಾ ಇದೆ. ಯಾಕಂದರೆ ಹಿಂದೆ ಸುಮಾರು 50 ವರ್ಷ ಹಿಂದೆಗಡೆ ಕೊಟ್ಟಂಥ ಒಂದು ಜಾಗದಲ್ಲಿ ಅವರು ತಂದೆಗೆ 3 ಜನ 4 ಜನ ಮಕ್ಕಳು. ಇವತ್ತಿನ ಪರಿಸ್ಥಿತಿಯಲ್ಲಿ ಅವರು ನಂತರವಾಗಿ ಎಲ್ಲಿ ಹೋಗಬೇಕು, ಅದು ಇವತ್ತು ಬಂದಿರೋಂಥ ಪರಿಸ್ಥಿತಿ. ಇವತ್ತು 50 ವರ್ಷ ಕೊಟ್ಟಿರೋಂಥ 40 ಅಡಿ ಜಾಗದಲ್ಲಿ, 30 ಅಡಿ 40 ಅಡಿ ಜಾಗದಲ್ಲಿ ಇವತ್ತು ಈ ಮಕ್ಕಳು ಮತ್ತು ಅವ್ರ ಮಕ್ಕಳುಗಳು ಅದೇ ಒಂದು ಜಾಗದಲ್ಲಿ ವಾಸ ಮಾಡಬೇಕು ಅಂತಂದರೆ ಇವತ್ತು ಸಾಮಾಜಿಕವಾಗಿ ಈ ಸರ್ಕಾರ ಏನಿವತ್ತು ಕೊನೆಯ ಒಂದು ಕಟ್ಟ ಕಡೆಯ ಜನಕ್ಕೆ ನ್ಯಾಯ ಸಿಗಬೇಕು ಅನ್ನೋದರಲ್ಲಿ ಅರ್ಥ ಇದೆಯಾ ಅನ್ನೋದು ನಮಗೆ ಇವತ್ತು ಯೋಚನೆ ಆಗಿದೆ. ನಿಜವಾಗ್ಲೂ ಇದು ಆಗ್ತಾ ಇರೋದು ಅನ್ಯಾಯ. ಇದನ್ನು ಈ ಕೂಡಲೇ ಅಧಿಕಾರಿಗಳು ತೀವ್ರವಾಗಿ ಮತ್ತು ಈ ಸಭೆಯ ಈ ನಮ್ಮ ಕ್ಷೇತ್ರದ ಮಿನಿಸ್ಟ್ರ್ ಏನಿದ್ದಾರೆ ಅವರು ಒಂದು ಹಿಂದುಳಿದ ವರ್ಗದಿಂದ ಒಂದು ಬಂದಿದ್ದಾರೆ. ಅವರು ತಮ್ಮದೇ ಆದ ಒಂದು ಸಮುದಾಯಕ್ಕೆ ಅನ್ಯಾಯ ಆಗ್ತಾಯಿದ್ರೆ ಅವ್ರು ನೋಡ್ಕೊಂಡಿರಬಾರ್ದು, ಅವರಿಗೆ ಒಂದು ನ್ಯಾಯವನ್ನು ಒದಗಿಸ್ಕೊಡ್ತಾರೆ ಅಂತೇಳಿ ನಾವು ಒಂದು ಭರವಸೆಯನ್ನು ಇಟ್ಕೊಂಡಿದ್ವಿ.
ಬಾಗೇಪಲ್ಲಿ ಪಟ್ಟಣದ ಕೃಷಿ ಮಾರುಕಟ್ಟೆಯಲ್ಲಿ ವ್ಯಾಪಾರ ವಹಿವಾಟು ಮಾಡುವ ಸಮಯವನ್ನ ಬಹುತೇಕ ರೈತರ ಅಭಿಪ್ರಾಯದಂತೆ ಬೆಳಿಗ್ಗೆ 8 ಗಂಟೆಯಿಂದ 11 ಗಂಟೆಯವರೆಗೆ ನಿಗದಿ ಮಾಡಿ ತೀರ್ಮಾನವನ್ನ ತೆಗೆದುಕೊಳ್ಳಲಾಗಿದೆ. ಪಟ್ಟಣದ ಕೃಷಿ ಉತ್ಪನ್ನ ಮಾರುಕಟ್ಟೆ ಸಮಿತಿ ಪ್ರಾಂಗಣದಲ್ಲಿ ಆಡಳಿತಾಧಿಕಾರಿ ಮನೀಶ್ ಎಸ್ ಪತ್ರಿ ಅವರ ಅಧ್ಯಕ್ಷತೆಯಲ್ಲಿ ಇಂದು ಹಮ್ಮಿಕೊಳ್ಳಲಾಗಿದ್ದ ರೈತರ ಸಭೆಯಲ್ಲಿ ಈ ತೀರ್ಮಾನವನ್ನ ತೆಗೆದುಕೊಳ್ಳಲಾಯಿತು. ಮಾರುಕಟ್ಟೆ ಪ್ರಾರಂಭವಾದಾಗಿನಿಂದಲೂ ತರಕಾರಿ ವ್ಯಾಪಾರ ವಹಿವಾಟು ಬೆಳಿಗ್ಗೆ ಸಮಯದಲ್ಲೇ ನಡೆಯುತ್ತಿದ್ದಾದರೂ ಕೋವಿಡ್ ಸಂದರ್ಭದಲ್ಲಿ ಆದ ತಾತ್ಕಾಲಿಕ ಸಮಯ ಬದಲಾವಣೆ ಇಂದಿನವರೆಗೂ ಬಹುತೇಕ ರೈತರಿಗೆ ಸಮಸ್ಯೆಯನ್ನ ತಂದಿತ್ತು. ಕೆಲ ಮಂಡಿ ವ್ಯಾಪಾರಸ್ಥರು ಮಾಡುವ ಸಮಯವೇ ವ್ಯಾಪಾರದ ಸಮಯವಾಗಿತ್ತು. ದಿನಕ್ಕೊಂದು ಸಮಯದಲ್ಲಿ ವ್ಯಾಪಾರ ವಹಿವಾಟು ನಡೆಸುತ್ತಿದ್ದರಿಂದ ರೈತರು ಗೊಂದಲದಲ್ಲಿ ಇರುವಂತೆ ಮಾಡಿತ್ತು. ಮಾರುಕಟ್ಟೆ ವ್ಯಾಪಾರ ವಹಿವಾಟಿನ ಸಮಯವನ್ನ ಮಂಡಿ ವ್ಯಾಪಾರಸ್ಥರು ತೀರ್ಮಾನ ಮಾಡುವ ಪರಿಸ್ಥಿತಿಗೆ ಹೋಗಿದ್ದು ರೈತರು ಸಮಸ್ಯೆಯನ್ನ ಎದುರಿಸುವಂತಾಗಿತ್ತು. ಈ ಹಿನ್ನೆಲೆಯಲ್ಲಿ ಕಳೆದ ಕೆಲ ತಿಂಗಳಿನಿಂದ ಸೂಕ್ತ ಸಮಯ ನಿಗದಿಗಾಗಿ ಅಧಿಕಾರಿಗಳನ್ನ ರೈತರು ಒತ್ತಾಯಿಸುತ್ತಾ ಬಂದಿದ್ರು. ಈ ಹಿನ್ನೆಲೆಯಲ್ಲಿ ಕಳೆದ ಕೆಲ ದಿನಗಳ ಹಿಂದೆ ನಡೆದಿದ್ದ ಸಭೆಯಲ್ಲಿ ತರಕಾರಿ ವ್ಯಾಪಾರ ವಹಿವಾಟು ಸಮಯವನ್ನ ತಾತ್ಕಾಲಿಕವಾಗಿ 2 ಗಂಟೆಗೆ ನಿಗದಿಪಡಿಸಲಾಗಿತ್ತು. ಇದರಿಂದ ರೈತರಿಗೆ ಸಮಸ್ಯೆ ಹೆಚ್ಚಾಗಿದ್ದರಿಂದ ಸಮಯವನ್ನ ಬದಲಾಯಿಸುವಂತೆ ಅಧಿಕಾರಿಗಳ ಮೇಲೆ ಒತ್ತಡವನ್ನ ತರಲಾಗಿತ್ತು. ಈ ಹಿನ್ನೆಲೆಯಲ್ಲಿ ಎಪಿಎಂಸಿ ಮಾರುಕಟ್ಟೆಯ ಆಡಳಿತಾಧಿಕಾರಿಗಳಾಗಿರುವ ತಹಸೀಲ್ದಾರ್ ಮನೀಶ್ ಎಸ್ ಪತ್ರಿ ಅವರ ಅಧ್ಯಕ್ಷತೆಯಲ್ಲಿ ಇಂದು ರೈತರ ಸಭೆಯನ್ನ ಕರೆಯಲಾಗಿತ್ತು ಮತ್ತು ಸೂಕ್ತ ಸಮಯ ನಿಗದಿಪಡಿಸುವ ನಿಟ್ಟಿನಲ್ಲಿ ರೈತರ ಅನಿಸಿಕೆ ಅಭಿಪ್ರಾಯಗಳನ್ನ ಕೇಳಿದಾಗ 80%ಕ್ಕಿಂತ ಹೆಚ್ಚಿನ ರೈತರು ಬೆಳಿಗ್ಗೆ ಸಮಯವೇ ತರಕಾರಿ ವ್ಯಾಪಾರ ವಹಿವಾಟಿಗೆ ಸೂಕ್ತ ಸಮಯವಾಗಿದ್ದು ಬೆಳಿಗ್ಗೆ ಸಮಯದಲ್ಲೇ ತರಕಾರಿ ವಹಿವಾಟು ನಡೆಸುವಂತೆ ಒತ್ತಾಯಿಸಿದರು. ಕೆಲವರು ಬೆಳಿಗ್ಗೆ 5, ಕೆಲವರು 6 ಮತ್ತೆ ಕೆಲವರು 9 ಗಂಟೆ ಸಮಯವನ್ನ ನಿಗದಿಪಡಿಸಲು ತಿಳಿಸಿದ್ದಾದರೂ ಬಹುಮತ ರೈತರ ಅನಿಸಿಕೆಯಂತೆ ಬೆಳಿಗ್ಗೆ 8 ಗಂಟೆಯಿಂದ 11 ಗಂಟೆಯವರೆಗೆ ತರಕಾರಿ ವ್ಯಾಪಾರ ವಹಿವಾಟು ನಡೆಸಲು ಸಭೆಯಲ್ಲಿ ತೀರ್ಮಾನ ತೆಗೆದುಕೊಳ್ಳಲಾಯಿತು. ಈ ಸಭೆಯಲ್ಲಿ ಎಪಿಎಂಸಿ ಕಾರ್ಯದರ್ಶಿ ಅಂಜುಮ್, ಮುಖಂಡರಾದ ನರಸಿಂಹಾರೆಡ್ಡಿ, ಗೋವಿಂದ ರೆಡ್ಡಿ, ರಾಮನಾಥ್, ಚನ್ನರಾಯಪ್ಪ, ಈಶ್ವರ ರೆಡ್ಡಿ, ರಘುನಾಥ ರೆಡ್ಡಿ ಸೇರಿದಂತೆ ಅನೇಕರು ಭಾಗವಹಿಸಿದ್ರು. ವರದಿ ಗೋಪಾಲರೆಡ್ಡಿ, ನಂದಿ ಟಿವಿ, ಬಾಗೇಪಲ್ಲಿ.
ಒಂದ್ ನಿಮಿಷ, ಒಂದ್ ನಿಮಿಷ, ಒಂದ್ ನಿಮಿಷ ಇರಿ, ಒಂದ್ ನಿಮಿಷ, ಒಂದ್ ನಿಮಿಷ, ಸೈಲೆಂಟ್ ಆಗಿರಿ. ಅಲ್ಲ, ನೀವು ಕೈ ಎತ್ತಿದ್ರೆ.
ಬಯಲು ಶೌಚಾಲಯಕ್ಕೆ ಹೋಗ್ತಾ ಇದ್ದಾರೆ ಅಂದ್ರೆ ಹೆಂಗಿದೆ ಅಂದ್ರೆ, ನಮ್ಮೂರ್ಗೆ ಹೋಗ್ಬೇಕಂದ್ರೆ ಕನಿಷ್ಠ ಅಂದ್ರೆ ಡೈಲಿ 100-200 ಜನ ಅಲ್ಲಿ ಬಯಲು ಶೌಚಾಲಯಕ್ಕೆ ಹೋಗ್ತಾ ಇದ್ದಾರೆ. ಅದ್ರ ಪರಿಣಾಮ ಎಷ್ಟು ಎಫೆಕ್ಟ್ ಆಗ್ತಾ ಇದೆ ನಮ್ಮೂರವ್ರು ನಮ್ಗೆ ಗೊತ್ತಾಗ್ತಾ ಇದೆ. ಇದನ್ನು ಮನ್ಕೊಂಡು ಇವಾಗ ಸುಂಕ್ಲಂ ದೇವಸ್ಥಾನ ಹತ್ರ ಸರ್ಕಾರಿ ಭೂಮಿ ಇದೆ, ಅಲ್ಲೊಂದು ಇವಾಗ ನಿಮ್ಮ ಯಾವುದೋ ಒಂದು ಅನುದಾನ ತಂದು ಇದು ಮಾಡಿ ಮನದಟ್ಟು ಮಾಡಿ ಇದು ಮಾಡಿಕೊಡೋ ವ್ಯವಸ್ಥೆ ಮಾಡಕ್ಕೆ ಹೇಳಿ ಆದಷ್ಟು ಬೇಗ. ನಾವು ವೈಯಕ್ತಿಕವಾಗಿ ಯಾರ ಮೇಲೆ ಇದು ಮಾಡ್ತಾ ಇಲ್ಲ. ಇವಾಗ ನಮ್ಮ ತಾಲೂಕಲ್ಲಿರುವ ಪರಿಸ್ಥಿತಿ ಏನಿದೆ ಅಂದ್ರೆ ಸಮಸ್ಯೆ, ಅದ್ರ ಬಗ್ಗೆ ಈ ಮಾರ್ಕೆಟಿನ ವ್ಯವಸ್ಥೆಯನ್ನು ಎಲ್ಲಾದ್ರೂ ದೊಡ್ಡದಾಗಿ ಒಂದು 10 ಎಕರೆ 20 ಎಕರೆ ಪ್ಲೇಸ್ ಇಲ್ಲದೆ ವಿಸ್ತಾರ ಮಾಡಿ ತಾತ್ಕಾಲಿಕವಾಗಿ ವ್ಯವಸ್ಥೆ ಮಾಡಿಕೊಡ್ತಾರೆ. ಮತ್ತೆ ಇವಾಗ ಇಲ್ಲಿ ಎಲ್ಲ ಪ್ರಾಬ್ಲಮ್ ಮೇಡಮ್, ಇವಾಗ ಶೌಚಾಲಯ ಇಲ್ಲ. ರೈತರು ಬಂದ್ರೆ ನಾವು ಇದಕ್ಕೆ 15 ದಿವಸ ಕನಿಷ್ಠ ಅಂದ್ರೆ ಒಂದು ತಿಂಗಳಿಂದಾನೇ ಪ್ರತಿಭಟನೆ ಮಾಡಿದ್ವಿ. ಈ ಥರ ಕ್ರಮ ತಗೊಂಡ್ರು ಎಲ್ಲಿ ಯಾರೂ ಘಟಕ ಮಾಡೇ ಇಲ್ಲ ಮೇಡಮ್. ನೀರಿನ ವ್ಯವಸ್ಥೆ ಇಲ್ಲ, ಶೌಚಾಲಯ ವ್ಯವಸ್ಥೆ ಇಲ್ಲ, ಮಲಗಕ್ಕೆ ಯಾವುದೇ ವ್ಯವಸ್ಥೆ ಇಲ್ಲ. ಇಷ್ಟು ನಮ್ಮ ಅನಿಸಿಕೆಗಳು ಹೇಳ್ತಾ ಈ ಮಾತು ಮುಗಿಸ್ತಾ ಇದ್ದೀವಿ.
తెలుగులో మాట్లాడాను. రైతు బంధువులారా, నేను టైం గురించి మాట్లాడతాను 2 నిమిషాలు. నేను ఒక రైతు, నా పేరు నరసింహారెడ్డి అని చెప్పి, నాది బిల్లూరు పంచాయతీ, ఉగ్రానపల్లి గ్రామం. మేడం, 6 గంటే ಮತ್ತು 2 గంಟೆ బిట్వీన్ టైంನಲ್ಲಿ ನನ್ನ రిఫరెన్స్, ನನ್ನ ಸಮಸ್ಯೆ ಏನಂತ ಹೇಳ್ತೀನಿ. ಈಗ ತರಕಾರಿ ಏನಿದು, ಬೆಂಡೆಕಾಯಿ, ಸೌತೆಕಾಯಿ, ಹೀರೆಕಾಯಿ, చిక్కుడుకాయలు, గోలి, ఇవన్నీ ఏమేమి కాయలు ఐటమ్స్ ఉన్నాయో ఆ కాయల్ని మనం ఇప్పుడు పీక్కొని వచ్చి మార్కెట్లో అమ్ముకునే అవకాశం ఉంది, అది చేసుకోవచ్చు. అయితే భూమిలో పండే అట్లా క్యారెట్, బీట్రూట్, ముల్లంగి ఇవి ఏమున్నాయో దాన్ని క్లీన్ చేసుకొని ఎత్తుకురావాలి. బాగేపల్లి తాలూకులో క్లీన్ చేసే మిషన్లు 4-5 ఉన్నాయి. ఇప్పుడు ఫర్ ఎగ్జాంపుల్ ఒక ఏరియా మా పంచాయతీలో ఒక 10 మంది రైతులు క్యారెట్ వేసింటారు. మా చుట్టుకారం పల్లెల్లో ఒకరు ఏం పంట పెడితే అదే రైతులు అందరూ అదే పంట పెడతారు. ఆ ప్రకారంగా క్యారెట్, బీట్రూట్, ముల్లంగి వేస్తారు అనుకోండి. ఒక 10 మంది రైతులు ఎత్తుకొని వచ్చి మా బిల్లూరు పంచాయతీ నుంచి వచ్చినామంటే మంచేపల్లి ఆచేపల్లి దగ్గర క్లీన్ చేయించాలా, లేదంటే శివపురం దగ్గర క్లీన్ చేయించాలా. అది నాకంటే ముందుగా ఇంకో రైతు పోయింటాడు టెంపో ఎత్తుకొని, అది క్లీన్ చేసేదానికి 1 అవర్ పడుతుంది. లేబర్ ప్రాబ్లం ఎట్లుందంటే పొద్దున్నే 6 గంటలకు వస్తారు, 6 గంటల నుంచి 2 గంటల వరకు ఉంటారు. 6 గంటలకు వచ్చేట్ల వాళ్ళు 7 గంటలకు అయిన టైం వాళ్ళు 7 గంటలకు వచ్చి భూమిలో దిగి పంట స్టార్ట్ చేసేసరికి పని 7 గంటలు అవుతుంది. 7 గంటల నుంచి 2 గంటల వరకు పీకేసరికి, 2 గంటల నుంచి సంచులు నింపుకొని గాడికి లోడ్ చేసుకొని మేము మిషన్ దగ్గరికి పోయేసరికి 3, 3:30 అవుతుంది. నాకంటే ముందుగా ఇంకో గాడి పెట్టింది, అది క్లీన్ అయ్యేసరికి 1 అవర్ పడుతుంది. నా గాడి క్లీన్ అయ్యేసరికి ఇంకో 1 అవర్ పడుతుంది. ఇంకో గాడి వెనకొచ్చే రైతు వానికి 1 అవర్, అట్లీస్ట్ లాస్ట్కి 5 గంటలు అవుతుంది. మిషన్ దగ్గరే మేము క్లీన్ చేసుకుని మార్కెట్కి వచ్చేసరికి 5 గంటలు అవుతుంది. 5 గంటల వరకు మార్కెట్ ఉంటుందా అనేది ఒక సమస్య.
ఇది పోతే పొద్దున్నే మార్కెట్ పెడితే ఏమైతుంది అంటే మేము ఈ పొద్దు పొగులు పీకిండేటివి ఈ పొద్దు పొగులంతా క్లీన్ చేయించుకొని రేపు పొద్దున్నే అంటే నైట్ మేము సాగించుకొని వచ్చేదానికి కూడా ఒక అనుకూలమవుతుంది. మేము ముందు ఇప్పుడు ఇది కొత్తగా ఒక కరోనా టైం నుంచి యువతకు మాత్రమే ఈ టైం ఫిక్స్ అయింది. ఇంతకు ముందంతా కూడా 6 గంటల నుంచి ఉంటామంటే రైతులు 3 గంటలకే వస్తుంటే, 4 గంటలకు వస్తుంటే, 5 గంటలకు వస్తుంటే క్యాష్ ఇచ్చుకొని రిటర్న్ పే కూడా సేఫ్టీ టైం. 2 గంటలకు అంత బిల్ పే చేస్తే మేము 4 గంటలు 5 గంటల లోపు మా ఊరికి చేరుకుంటాం. బాగేపల్లి మార్కెట్ సరౌండింగ్ నా అంచనా ప్రకారంగా 40-45 కిలోమీటర్ల లోపలే ఉంది, దానిపైన ఏం లేదు. సో ఏముంది గుడిబండ తాలూకు చేరుకున్నా కూడాను, చేలూరు తాలూకు చేరుకున్నా, మారగానికుంట్ల, పెసలపర్తి, ఇక్కడ అన్ని జూలిపాలెము, చేలూరు ఇవన్నీ చేరుకున్నా కూడా 45 కిలోమీటర్ల లోపలే ఉంది. పోయేటప్పుడు మీరు నైట్ బిల్ ఇస్తే మాకు మేము ఎత్తుకొని పోయేటప్పుడు సేఫ్టీ కూడా ఉండలేదు మాకు. అది కూడా ఒక సమస్య ఉంది రైతు. మాకు ఇక్కడ ఉండేదానికి పోనీ నైట్ ఉండి పొద్దున్నే పదమనే దానికి ఈడ రైతు భవనం ఉండే దాంట్లో మాకు అట్లా అనుకూలమైన ప్లేస్ కాదు, ఈడ సౌకర్యం లేదు. కాబట్టి నా ప్రకారము ఒక రైతు ప్రకారంగా నేను చెప్పేది ఏమంటే పొద్దున్నే 6 గంటల నుంచి ఫస్ట్ ఏం టైం ఉన్నా ఆ టైమే మెయింటైన్ చేస్తే రైతుకు అనుకూలమవుతుంది అనేది నా అభిప్రాయం. నేను ఒక రైతుగా నా అభిప్రాయం నేను చెప్పినాను.
ಹಿಡಿದು ಮತ್ತೆ ಸೆಕ್ಯೂರಿಟೀಸ್ ಇರ್ಬೋದು, ಗೇಟ್ ವ್ಯವಸ್ಥೆ ಇರ್ಬೋದು, ಕಾಂಪೌಂಡ್ ವ್ಯವಸ್ಥೆ ಇರ್ಬೋದು, ಎಲ್ಲನೂ ಪ್ರತಿಯೊಂದು ಪಾಯಿಂಟ್ ಟು ಪಾಯಿಂಟೇ ನಾವು ಮಾತಾಡಿದೀವಿ. ಜೊತೆಗೆ ಕಮಿಷನ್ ಬಗ್ಗೆ, ಸೊ ಅದನ್ನ ರೈತರಿಂದ ವಸೂಲಿ, ಅದನ್ನು ಕೂಡ ನಾವು ಪ್ರತಿಯೊಂದು ನಾವು ಮಾತಾಡಿದೀವಿ. ಇವತ್ತಿಗೆ ನಮಗೆ ನಾವು 2 ಗಂಟೆಗೆ ನಾವು ಇಂಪ್ಲಿಮೆಂಟ್ ಮಾಡಕ್ ಹೋದ್ವಿ. ಯಾವುದು ತರಕಾರಿ ವ್ಯಾಪಾರ 2 ಗಂಟೆಗಿಂತ ಹೊಸದಾಗಿ ಟ್ರಾಫಿಕ್ ಒಂದು ಕಂಟ್ರೋಲ್ ಆಗುತ್ತೆ, ಮತ್ತೆ ಟೊಮೊಟೊದು ಮತ್ತೆ ತರಕಾರಿದು ಬೇರೆ ಟೈಮಿಂಗ್ಸ್ ನಲ್ಲಿ ಇಟ್ರೆ ಸ್ವಲ್ಪ ಅನುಕೂಲ ಆಗುತ್ತೆ ಅನ್ನೋ ಒಂದು ದೃಷ್ಟಿಯಿಂದ ನಾವು ಒಂದು ಮೀಟಿಂಗ್ ಕರೆದು ಅದರಲ್ಲೇನೆ ನಾವು ಡಿಸಿಷನ್ ತಗೊಂಡು ಅದನ್ನ ಇಂಪ್ಲಿಮೆಂಟ್ ಮಾಡಕ್ ಹೋದ್ವಿ. ಆವಾಗ ಸುಮಾರಷ್ಟು ಜನ ರೈತರು ಬಂದು ಇಲ್ಲ ನಮಗೆ ಬೆಳಗ್ಗೆ ಹೊತ್ತೇ ಅನುಕೂಲ ಆಗುತ್ತೆ ಅಂತ ಬಂದು ಹೇಳಿದಾಗ ನಾವು ಇನ್ನೊಂದ್ಸಲ ಮೀಟಿಂಗ್ ಕರೆದಿದ್ದು. ಸೊ ನಾವು ಟೈಮ್ ಫಿಕ್ಸೇಷನ್ಗೆ ಅಂತ ಇದನ್ನ ಕರೆದಿದ್ದು. ಇವಾಗ ನಾವು ಒಂದು ಕೆಲಸ ಮಾಡೋಣಂತೆ. ಈಗ ಸುಮಾರಷ್ಟು ಜನ ರೈತರ ಇಲ್ಲೇ ಇವರೇ ಎಲ್ಲ APMC ನಲ್ಲಿ ನೀವೇ ಎಲ್ಲಾನು ಮಾರಾಟ ಮಾಡೋದೆಲ್ಲ ನೀವು ಮಾಡ್ತೀರಾ. ಸೊ ನೀವೇ ಬಂದಿರೋದ್ರಿಂದ ನೇರವಾಗಿ ನಾವು ತರಕಾರಿ ವ್ಯಾಪಾರನ ಮಾರ್ನಿಂಗ್ 5 ಗಂಟೆಯಿಂದ 8 ಗಂಟೆ ತನಕ ಇಡೋಣ. ಇದನ್ನ ಇವತ್ತಿಂದ ನಾಳೆಯಿಂದ, ಸೊ ಅದನ್ನ 5 ಇಂದ 8 o'clock ಅಷ್ಟೊತ್ತಿಗೆ ನೀವು ತರಕಾರಿ ಏನಿದೆ ನಿಮ್ದು ಅದನ್ನೆಲ್ಲ ಮಾರಾಟ ಮಾಡಿಕೊಂಡು ನೀವು 8 o'clock ಅಷ್ಟೊತ್ತಿಗೆ ಫಿನಿಶ್ ಮಾಡ್ಬಿಡ್ಬೇಕು. ಓಕೆ, ಸೊ ಇಷ್ಟು ಮಾಡ್ಬೋದು.
ಜಿಲ್ಲಾ ಕುಂಬಾರರ ಕೈಗಾರಿಕಾ ವಿವಿಧೋದ್ದೇಶ ಸಂಘದಲ್ಲಿ ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡ, ಹಿಂದುಳಿದ ಬಿ ವರ್ಗದವರಿಗೆ ಮೀಸಲಾತಿ ನೀಡಿದ್ದರೂ ಸಹ ನಿಯಮಗಳನ್ನ ಗಾಳಿಗೆ ತೂರಿ ಅನ್ಯಾಯವೆಸಗಿದ್ದಾರೆ ಎಂದು ಕಾಶಿರಾಮ್ ವಿದ್ಯಾರ್ಥಿ ಸಂಘದ ಅಧ್ಯಕ್ಷರಾದ ವಾಸು ಅವರು ಮಾಧ್ಯಮದ ಮುಂದೆ ಬಂದು ನ್ಯಾಯ ಒದಗಿಸಿ ಎಂದು ಒತ್ತಾಯಿಸಿದ್ದಾರೆ. ನಗರದ ಸರ್ಕಾರಿ ಪತ್ರಿಕಾ ಭವನದಲ್ಲಿ ಕರೆದಿದ್ದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ನಗರದ ಜಿಲ್ಲಾ ಕುಂಬಾರರ ಕೈಗಾರಿಕಾ ವಿವಿಧೋದ್ದೇಶ ಸಹಕಾರ ಸಂಘ ನಿಯಮಿತ ಸಹಕಾರ ಸಂಘವು 2013ರಂದು ಸ್ಥಾಪನೆಗೊಂಡಿದ್ದು, ಕರ್ನಾಟಕ ಸಹಕಾರ ಸಂಘಗಳ ನಿಯಮ 1960ರ ನಿಯಮ 14AB ರಂತೆ ಸಂಘದ ಆಡಳಿತ ಮಂಡಳಿಯ ನಿರ್ದೇಶಕರಾಗಿ ಆಯ್ಕೆ ಮಾಡಬೇಕು. ಆದರೆ ಇಲ್ಲಿಯ ಅಧ್ಯಕ್ಷರು ಹಾಗೂ ಕಾರ್ಯದರ್ಶಿಗಳು ಸರ್ಕಾರಿ ಮಾರ್ಗದರ್ಶನ ಹಾಗೂ ಕಾನೂನನ್ನ ಗಾಳಿಗೆ ತೂರಿ 3 ಸ್ಥಾನಗಳಿಗೆ ನಾಮಪತ್ರ ಇಲ್ಲದ ಕಾರಣ ಸದಸ್ಯತ್ವ ನೀಡದೆ ಅರ್ಹರಿಗೆ ಮತ್ತು ಸರ್ಕಾರಕ್ಕೆ ವಂಚನೆ ಮಾಡಿರುತ್ತಾರೆ. ಕರ್ನಾಟಕ ಸಹಕಾರ ಸಂಘಗಳ ಅಧಿನಿಯಮ 1959 ಮತ್ತು ಕರ್ನಾಟಕ ಸಹಕಾರ ಸಂಘಗಳ ನಿಯಮ 1960ರಂತೆ ಸಂಘದಲ್ಲಿ ಹಿಂದುಳಿದ ವರ್ಗ ಬಿ, ಪರಿಶಿಷ್ಟ ಪಂಗಡ ಹಾಗೂ ಪರಿಶಿಷ್ಟ ಜಾತಿಯ ಒಬ್ಬೊಬ್ಬರಿಗೂ ಸದಸ್ಯತ್ವ ನೀಡಬೇಕು. ಆದರೆ ಇಲ್ಲಿ ಸಹಕಾರ ಸಂಘದಲ್ಲಿ ಕಳೆದ 15 ವರ್ಷಗಳಿಂದಲೂ 3 ಸ್ಥಾನಗಳು ಖಾಲಿ ಇರಿಸಿಕೊಂಡು ನಮಗೆ ಮತ್ತು ಇಲಾಖೆಗೆ ದಾರಿ ತಪ್ಪಿಸುತ್ತಿದ್ದಾರೆ ಎಂದು ಆರೋಪಿಸಿದ್ದಾರೆ. ಸದಸ್ಯತ್ವ ನೀಡದೆ ನಮ್ಮನ್ನ ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡ ಹಾಗೂ ಹಿಂದುಳಿದ ಬಿ ವರ್ಗದವರು ಎನ್ನುವ ಕಾರಣಕ್ಕೆ ಸದಸ್ಯತ್ವ ನೀಡದೆ ನಿರ್ಲಕ್ಷಿಸುತ್ತಿದ್ದಾರೆ. ಇದು ನಿಜಕ್ಕೂ ಖಂಡನೀಯ. ಜಿಲ್ಲಾಧಿಕಾರಿಗಳು ಇತ್ತ ಗಮನ ಹರಿಸಿ ಇಲ್ಲಿ ಆಗುತ್ತಿರುವ ಅನ್ಯಾಯದ ಬಗ್ಗೆ ಅವಲೋಕನ ಮಾಡಿ ಖಾಲಿ ಇರುವ ಸ್ಥಾನಗಳು ಸೂಕ್ತ ಮತ್ತು ಅರ್ಹರಿಗೆ ಮೀಸಲಿಡುವ ಸದಸ್ಯತ್ವ ಕಲ್ಪಿಸಿಕೊಡಬೇಕು ಎಂದು ಮನವಿ ಮಾಡಿಕೊಂಡಿದ್ದಾರೆ. ಸುದ್ದಿಗೋಷ್ಠಿಯಲ್ಲಿ ನಾಗರಾಜು ಸಿ, ಅಂಬೇಡ್ಕರ್ ಪುತ್ಥಳಿ ನಿರ್ಮಾಣ ಸಂಘದ ಉಪಾಧ್ಯಕ್ಷರು ಹರದನಹಳ್ಳಿ ಗಣೇಶ್, ಹರದನಹಳ್ಳಿ ಚಂದ್ರಶೇಖರ್ ಎಸ್, ಮೊಹಮ್ಮದ್ ಫಿರ್, ಸೈಯದ್ ಮುನಾವರ ಪಾಷಾ ಹಾಜರಿದ್ದರು. ವರದಿ ಮಹದೇವಸ್ವಾಮಿ, ನಂದಿ ಟಿವಿ, ಚಾಮರಾಜನಗರ.
12 ವರ್ಷದಲ್ಲಿ ಈ ಸಂಘ ಏನು ಮಾಡ್ತಿದೆ ಅಂದರೆ ST ಸಮುದಾಯದವ್ರಿಗೆ, SC ಸಮುದಾಯದವ್ರಿಗೆ ಮತ್ತು OBC ಅವ್ರಿಗೆ ಮೀಸಲಾತಿ ಕೊಟ್ಟಿದೆ. ಆದರೂ ಇವರು ಅನ್ಯಾಯ ಮಾಡ್ತಾ ಇದ್ದಾರೆ. ಈ ಜಾತಿಯವ್ರಿಗೆ ನಮ್ಮ ಕುಂಬಾರ ಸಂಘದಲ್ಲಿ ಯಾವುದೇ ರೀತಿಯಾದ ಡೈರೆಕ್ಟರ್ಗಳ ಪೋಸ್ಟ್ ಇಲ್ಲ ಅಂತ ಹೇಳ್ತಾ ಇದ್ದಾರೆ. ಕಾನೂನಿನ ಪ್ರಕಾರ ನಮಗೆ ಮೀಸಲಾತಿ ಇದೆ. ನಾವು ಮೀಸಲಾತಿ ಇರೋದ್ರಿಂದ ನಾವು ಮೆಂಬರ್ಶಿಪ್ ನಮ್ಮನ್ನು ಮಾಡಬೇಕು ಅಂತ ಹೇಳಿ ನಾವು ಅರ್ಜಿ ಕೊಟ್ಟು ಸುಮಾರು 6 ತಿಂಗಳಾಗಿದೆ. ಯಾವುದೇ ಕಾರಣಕ್ಕೂ ಆ ಅರ್ಜಿನ ಅವರು ಮೀಟಿಂಗಲ್ಲಿ ಇಡ್ತೀವಿ ಅಂತ ಹೇಳಿ ಆ ಒಂದು ಅರ್ಜಿನ ತಗೊಂಡು ನಮಗೆ ಇದು ಮೆಂಬರ್ಶಿಪ್ ಕೊಟ್ಟಿಲ್ಲ. ಈಗ ಆಲ್ರೆಡಿ ಏನಾಗಿದೆ ಅಂದರೆ, ನಾವು ಇದ್ರ ಬಗ್ಗೆ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳಿಗೆ, ಆಮೇಲೆ DRಗೆ, ಆಮೇಲೆ ಜಂಟಿ ನಿರ್ದೇಶಕರಿಗೆ ಇವರು ಈ ರೀತಿ ಅಕ್ರಮ ಮಾಡಿದ್ದಾರೆ ಸರ್, ದಯಮಾಡಿ ನಮಗೆ ನ್ಯಾಯ ದೊರಕಿಸ್ಕೊಡಿ ಅಂತ ಕೇಳಿದ್ದೀವಿ. ಆದರೂ ಅಧಿಕಾರಿಗಳು ಯಾವುದೇ ಕ್ರಮ ಕೈಗೊಂಡಿಲ್ಲ. ಆದ್ದರಿಂದ ನಾವು ಮುಂದೆ ಇವರು ಯಾವುದೇ ಸೂಕ್ತ ಕ್ರಮ ಕೈಗೊಳ್ಳಿಲ್ಲ ಅಂದರೆ ನಾವು ಜಿಲ್ಲಾಧಿಕಾರಿಗಳ ಆಫೀಸ್ ಮುಂದೆ ಒಂದು ಧರಣಿ ಮಾಡ್ತೀವಿ ಅಂತ ನಾವು ಈ ಮೂಲಕ ತಮ್ಮಲ್ಲಿ ಕೇಳ್ಕೊಳ್ತಿದ್ದೇವೆ.